ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ನಗರಸಭೆ ಇಳಕಲ್ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮವು ಇಳಕಲ್ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮವನ್ನು ನಾಡಗೀತೆ ಹಾಡಿ, ಜ್ಯೋತಿ ಬೆಳಗಿಸಿ, ಸಸಿಗೆ ನೀರು ಹಾಕುವ ಮೂಲಕ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಹಾಗೂ ಜಿಲ್ಲಾಧಿಕಾರಿಗಳು ಉದ್ಘಾಟಿಸಿದರು. ನಂತರ ಜನಸ್ಪಂದನ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕರಿಗೆ, ಅಧಿಕಾರಿಗಳಿಗೆ, ಗಣ್ಯರಿಗೆ ತಾಲೂಕು ಆಡಳಿತದ ವತಿಯಿಂದ ಪುಷ್ಪವೃಷ್ಟಿ ನೀಡಿ ಸ್ವಾಗತಿಸಿದರು.
ಅದೇ ಅದೇ ರೀತಿ ಅವಳಿ ತಾಲೂಕಿನ, ಅದೇ ರೀತಿ ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ಪುರೋಹಿತ, ಅದೇ ರೀತಿ ವೇದಿಕೆ ಮೇಲಿರುವಂತಹ ಗಣ್ಯರು ರೇಖಾ ಸೋಮಲಿಂಗಪ್ಪ ಕೆಂದೂರ್.
ಇಳಕಲ್ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಇಳಕಲ್ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಜಿಲ್ಲೆಯ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ವಿಧವಾ ವೇತನ, ವಿಕಲಚೇತನರು, ವೃದ್ಧರು ಹಾಗೂ ರೈತರಿಗೆ ಸಂಬಂಧಿಸಿದ ಹಲವು ಅರ್ಜಿಗಳು ಬಂದಿದ್ದವು. ಬಂದಂತಹ ಮನವಿಗಳಿಗೆ ಜಿಲ್ಲಾಧಿಕಾರಿಗಳು, ಶಾಸಕರು ಸಮಾಧಾನದಿಂದ ಉತ್ತರವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಂದ ಒದಗಿಸಿ ಸಮಸ್ಯೆ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿದರು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾಧಿಕಾರಿ ಕೆ ಜಾನಕಿ, ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ್, ಇಳಕಲ್ ತಾಲೂಕು ತಹಸೀಲ್ದಾರ್ ಸತೀಶ್ ಕೂಡಲಗಿ, ಇಳಕಲ್ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್, ಇಳಕಲ್ ತಾಲೂಕು ವೃತ್ತ ನಿರೀಕ್ಷಕರು ಅಭಿಯಂತರರು ರಾಘವೇಂದ್ರ ಪುರೋಹಿತ್, ನಗರಸಭೆ ಸದಸ್ಯರುಗಳು, ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನೆಚ್ಚಿನ ಜನಪ್ರಿಯ ಶಾಸಕರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ಕುಂದುಕೊರತೆಗಳ ಏನಾದರೂ ನಿಮ್ಮ ಕೆಲಸ ಆಗಿರ್ಲಿಕ್ಕಂತಂದ್ರೆ, ಬಹಳ ದಿನಗಳಿಂದ ಕೆಲಸಗಳು ನೆನೆಗುದಿಗೆ ಬಿದ್ದಿದ್ದರೆ, ನಮ್ಮ ತಾಲೂಕು ಮಟ್ಟದಲ್ಲಿ ಆಗುವಂತ ಕೆಲಸಗಳು ವಿಳಂಬ ಆಗಿದ್ದರೆ, ನಿಮ್ಮ ಅಹವಾಲುಗಳು, ಕುಂದುಕೊರತೆಗಳನ್ನು ಈ ಒಂದು ವೇದಿಕೆಯಲ್ಲಿ ಸೂಕ್ತ ಆ, ನೀವು ಪರಿಹಾರ ಕೊಡ್ಕೋಬೇಕಾಗ್ತದೆ. ಅದರಂತೆ ಆ, ಈಗಾಗಲೇ ಸಾಕಷ್ಟು ಆ, ಇಂಥ ಜನಸ್ಪಂದನ ಕಾರ್ಯಕ್ರಮದ ರೀತಿಯೇ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿ ಆ, ಸಾಕಷ್ಟು ಅರ್ಜಿಗಳನ್ನು ನಾವು ವಿಲೇವಾರಿ ಮಾಡ್ತಾ ಇದ್ದೀವಿ. ಇದಕ್ಕೋಸ್ಕರ ನಿಮ್ಮ ಆ, ಆ, ಕೆಲಸಗಳು ಆ, ಅದನ್ನ ಸೂಕ್ತ ಇಲ್ಲ ತಾಲೂಕಿನ ಮಟ್ಟದಲ್ಲೇ ನಿಮ್ಮ ಕೆಲಸಗಳನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರದ ಒಂದು ಆ, ಮಹತ್ವಾಕಾಂಕ್ಷಿ ಯೋಜನೆ ಮತ್ತು ನಿರ್ದೇಶನ ಇರುವುದರಿಂದ ಇವತ್ತು ಜಿಲ್ಲೆಯಿಂದಲೇ ಇತ್ಯರ್ಥ ಮಾಡಕ್ಕೆ ಬರಲ್ಲ. ಅದರ ಬೇರೆ ಆ, ಏನಾದರೂ ನಿಮ್ಮ ಅಹವಾಲುಗಳಿದ್ದರೆ, ಸಮಸ್ಯಾತ್ಮಕ ಕೆಲಸಗಳಿದ್ದರೆ ಅವನ್ನ ಮೇಡಮ್ ಅವರು ಇವತ್ತ ಅದನ್ನು ಪರಿಹಾರ ಮಾಡ್ತಾರೆ ಮತ್ತು ಎಲ್ಲಾ ಇಲಾಖೆ ಮುಖ್ಯಸ್ಥರು ಇರ್ತಾರೆ. ಅದಕ್ಕೆ.
ರೂಢಿಗತವಾಗಿ ನಾವು ನಡೆಸ್ತಾ ಬಂದಿದ್ದೇವೆ. ಒಂದು ಹೆಜ್ಜೆ ಮುಂದೆ ಹೋಗಿ ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮಗಳಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ನಿಮ್ಮ ಅಹವಾಲುಗಳನ್ನ ಸ್ವೀಕರಿಸಿ ಯಾವೆಲ್ಲ ಕಾನೂನಾತ್ಮಕವಾಗಿ ನಾವು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ, ಪರಿಹಾರನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ, ಸರ್ಕಾರದ ಪರವಾಗಿ ನಾವೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಳಲಿಕ್ಕೆ ನಾವು ಮತ್ತು ನಮ್ಮೆಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಇಲ್ಲೆಲ್ಲ ಬಂದಿದ್ದೇವೆ. ಈ ಒಂದು ದಿಶೆಯಲ್ಲಿ ಎಲ್ಲ ನಮ್ಮ ಸಾರ್ವಜನಿಕ ಬಂಧುವರು ತಾವು ತಮ್ಮ ಮನವಿಯನ್ನ ಸ್ಪಷ್ಟವಾಗಿ ನೀವು ನಿಮ್ಮ ಲಿಖಿತ ರೂಪದಲ್ಲಿ ಸಲ್ಲಿಸಬೇಕಾಗ್ತದೆ. ಒಂದಷ್ಟು ಸಾರ್ವಜನಿಕವಾಗಿ ವೈಯಕ್ತಿಕವಾದ ಒಂದು ಮನವಿಗಳಿರ್ತವೆ, ಒಂದಷ್ಟು ಸಾರ್ವಜನಿಕವಾಗಿ ನಗರದ, ಗ್ರಾಮಗಳ, ಹಳ್ಳಿಗಳ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಅರ್ಜಿಗಳಿರ್ತವೆ. ಆ ಗ್ರಾಮಗಳ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಮತ್ತು ಸರ್ಕಾರದ ಯೋಜನೆಗಳಲ್ಲಿ ಮಾನ್ಯ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಯಾವೆಲ್ಲ ಯೋಜನೆಗಳಲ್ಲಿ ಆ ಕಾಮಗಾರಿಗಳನ್ನ ನಾವು ಕೈಗೆತ್ತಿಕೊಳ್ಬೋದು ಮತ್ತು ನಮ್ಮ ಯೋಜನೆಗಳನ್ನ ಅನುಷ್ಠಾನಗೊಳಿಸಲಿಕ್ಕೆ ಏನೆಲ್ಲ ಸಾಧ್ಯತೆಗಳಿದೆ ಅವನ್ನೆಲ್ಲ ನಾವು ಪರಿಗಣಿಸಿಕೊಂಡು ಈ ಒಂದು ಹಂತದಲ್ಲಿ ನಾವು ತೀರ್ಮಾನಗಳನ್ನು ತೆಗೆದುಕೊಳ್ತೇವೆ. ವೈಯಕ್ತಿಕ ಅರ್ಜಿಗಳನ್ನು ತಾವೆಲ್ಲ ನಿಮ್ಮ ಸಂಬಂಧಪಟ್ಟ ಇಲಾಖೆಗೆ ಸಂಬಂಧಪಟ್ಟಿದ್ದನ್ನು ನಾವು ಇಲ್ಲಿ ಸ್ವೀಕಾರ ಮಾಡ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಮತ್ತು ನಿರ್ದೇಶನ ಕೊಡ್ತಾರೆ. ಯಾವ ಕಾನೂನಾತ್ಮಕವಾಗಿ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ವಾರದಲ್ಲಿ ನಾವು ನಿಮ್ಗೆ ಅದನ್ನ ಕಾನೂನಾತ್ಮಕ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ನಿಮ್ಗೆ ತಿಳಿಸ್ತೇವೆ. ಅದು ಬರ್ಲಿಲ್ಲ, ತೊಡಕಿತ್ತ, ಕಾನೂನು ತೊಡಕಿತ್ತು ಅಥವಾ ಸಮಸ್ಯೆ ಇತ್ತಂದ್ರೆ ನಿಮ್ಗೆ ಹಿಂಬರ ಮೂಡ ನೀಡಿ ನಿಮ್ಗೆ ಮಾಹಿತಿಯನ್ನ ನಾವು ಕೊಡ್ತೇವೆ.
ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕಾ ಮಟ್ಟದಲ್ಲಿ ಕೂಡ ಆಯೋಜಿಸಬೇಕು ಅಂತ ಎಲ್ಲ ಅಧಿಕಾರಿ ವರ್ಗಕ್ಕೆ ನಿರ್ದೇಶನ ನೀಡಿದೆ. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಜನತಾ ದರ್ಶನವನ್ನ ಮಾಡಿ ಅಲ್ಲಿಗೆ ಅಹವಾಲುಗಳ ಮಹಾಪೂರನೇ ಹರಿದು ಬಂದಿತ್ತು. ಅವರು ಬೆಳಗ್ಗೆಯಿಂದ ಸಂಜೆವರೆಗೆ ಇಡೀ ದಿನ ಜನಸ್ಪಂದನವನ್ನು ನಡೆಸ್ಕೊಟ್ರು. ಮತ್ತೆ ಅಲ್ಲಿ ಸಲ್ಲಿಕೆಯಾದ ಎಲ್ಲ ಅರ್ಜಿಗಳನ್ನ ಸಂಬಂಧಪಟ್ಟ ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಕಳಿಸ್ಕೊಟ್ಟು ಅವುಗಳೆಲ್ಲರಿಗೂ ಒಂದು ಯೂನಿಕ್ ನಂಬರ್ ಕೊಟ್ಟು ಯಾವ ಅರ್ಜಿನೂ ಕೂಡ ಜನಸ್ಪಂದನದಲ್ಲಿ ದಾಖಲಾದ ಅರ್ಜಿ ಎಲ್ಲೂ ಕೂಡ ಮಿಸ್ಪ್ಲೇಸ್ ಆಗಂಗಿಲ್ಲ ಅಥವಾ ಎಲ್ಲೂ ಅದು ಕಳೆದು ಹೋಗದಂಗೆ ನೆಪ ಇಲ್ಲದ ರೀತಿ ನಿರ್ದಿಷ್ಟವಾಗಿ ನಿಯಮಿತವಾಗಿ ಅದಕ್ಕೆ ಒಂದು ಉತ್ತರವನ್ನ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು I P G R system ನ ಮಾಡಿ ರಾಜ್ಯ ಮಟ್ಟದಲ್ಲಿ ಮಾನಿಟರ್ ಆಗುತ್ತೆ. ಈಗ ನೀವು ಇಳಕಲ್ಲಲ್ಲಿ ಇವತ್ತು ಅರ್ಜಿ ಕೊಟ್ರೆ ಅದಕ್ಕೊಂದು ಒಂದು ಯೂನಿಕ್ ನಂಬರ್, ವಿಶೇಷವಾದ ನಂಬರ್ ಜನರೇಟ್ ಆಗುತ್ತೆ. ತನ್ಮೂಲಕ ಅರ್ಜಿಯ ಸ್ಥಿತಿಗತಿಯನ್ನ ನೀವು ಮೊಬೈಲ್ ನಲ್ಲಿ ನೋಡಬಹುದು. ಅಲ್ಲಿ ಏನ್ ಡೆವಲಪ್ಮೆಂಟ್ ಆದ್ರೂ ಕೂಡ ನಿಮ್ಗೆ ಅಪ್ಡೇಷನ್ ಆಗುತ್ತೆ. ಅಂತ ಒಂದು ಪಾರದರ್ಶಕವಾದ ಒಂದು ಕಾರ್ಯಕ್ರಮ ಜನಸ್ಪಂದನ. ಆ ನಿಟ್ಟಿನಲ್ಲಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ತಾಲೂಕು ಮಟ್ಟದಲ್ಲೂ ಕೂಡ ಸಿಇಒ ಅವರು, ಎಸ್ ಪಿ ಅವರು, ಜಿಲ್ಲಾಧಿಕಾರಿಗಳು ಇಂತಹ ಕಾರ್ಯಕ್ರಮಗಳನ್ನ ಆಯೋಜಿಸಬೇಕು ಅಂತ ನಿರ್ದೇಶನ ನೀಡಿದ ಪ್ರಕಾರ ಈಗಾಗಲೇ ಬಾಗಲಕೋಟೆ ಆಯ್ತು, ಜಮಖಂಡಿ, ರಬಕವಿ ಬನಹಟ್ಟಿ ಮುಧೋಳ ಮಾಡಿ ಇದು ಇವಾಗ ಇಲ್ಕಲಲ್ಲಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಬೇಕು. ಮತ್ತೆ ಒಂದೊಂದು ಇರ್ತವೆ, ಈಗ ಈಗಾಗಲೇ ಉಲ್ಲೇಖ ಮಾಡಿದ್ರು ನಮ್ಮ ತಹಶೀಲ್ದಾರರು, ನ್ಯಾಯಾಲಯದ ಪ್ರಕರಣಗಳಾಯ್ತು, ಭೂ ಮಂಜೂರಾತಿ ಅಥವಾ ಆಶ್ರಯ ಮನೆಗಳಾಯ್ತು, ಇಂತಹವುಗಳಿಗೆ ನಿರ್ದಿಷ್ಟ ಸಕ್ಷಮ ಪ್ರಾಧಿಕಾರ ಅಂತ ಇರ್ತದೆ, ಅವ್ರು ಮಾತ್ರ ಅದನ್ನ ನಿರ್ಧಾರ ಮಾಡಕ್ ಸಾಧ್ಯ ಆಗುತ್ತೆ. ಈ ವೇದಿಕೆಯಲ್ಲಿ ಅಂತಹ ಪ್ರಕರಣಗಳನ್ನ ನಿಯಮಾನುಸಾರ ಇತ್ಯರ್ಥ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಹೊರತಾಗಿ ಮೂಲಭೂತ ಸೌಕರ್ಯಗಳು, ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟ ಎಲ್ಲ ಪ್ರಕರಣಗಳನ್ನು ಕೂಡ ನಾವು ಇಲ್ಲಿ ಇತ್ಯರ್ಥ ಮಾಡಬಹುದು. ಮುಂದುವರೆದು ಜಿಲ್ಲಾ ಮಟ್ಟದಲ್ಲಿ ಇದ್ರೆ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ಅದನ್ನ ಇತ್ಯರ್ಥ ಮಾಡಕ್ ಕ್ರಮ ವಹಿಸ್ತೀವಿ. ಅದರ ಹೊರತಾಗಿ ರಾಜ್ಯ ಮಟ್ಟದ ಗಮನ ಸೆಳೆಯುವಂತಹ ಪ್ರಕರಣಗಳು ಬಂದ್ರೆ ರಾಜ್ಯ ಮಟ್ಟಕ್ಕೂ ಕೂಡ ಇಲ್ಲಿಂದ ಶಿಫಾರಸುಗಳನ್ನ ಕಳಿಸಿ ಸಮಸ್ಯೆಗಳನ್ನ, ನಗರದ ಸಮಸ್ಯೆಗಳನ್ನ, ಗ್ರಾಮೀಣ ಪ್ರದೇಶದ ಸಮಸ್ಯೆಗಳನ್ನ ಇತ್ಯರ್ಥ ಮಾಡಕ್ಕೆ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ತಮ್ಮೆಲ್ರಿಗೂ ಹೇಳ್ತಾ, ಈಗಾಗಲೇ ಇಲ್ಲಿ ಅರವತ್ತು ಅರ್ಜಿಗಳು ಸ್ವೀಕೃತ ಆಗಿದ್ದಾವೆ. ಅದರಲ್ಲಿ ಸಿಂಹ ಪಾಲು ಕಂದಾಯ ಇಲಾಖೆದೇ ಇದೆ, ಇಪ್ಪತ್ತೆಂಟು ಅರ್ಜಿಗಳು ಕಂದಾಯ ಇಲಾಖೆದೇ ಇದೆ. ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಗೆ ಹತ್ತು, ಆರ್ ಡಿ ಪಿ ಆರ್ ಸಂಬಂಧಪಟ್ಟಂಗೆ ಹನ್ನೊಂದು, ಈ ರೀತಿ ಅರವತ್ತು ಅರ್ಜಿಗಳು ಸ್ವೀಕೃತ ಆಗಿದ್ದಾವೆ. ಎಲ್ಲ ಅರ್ಜಿಗಳಿಗೂ ನಿರ್ದಿಷ್ಟವಾಗಿ ನಾವು ಒಂದು ವಾರದಲ್ಲಿ ಉತ್ತರವನ್ನು ಕೊಡ್ತೀವಿ. ಆಗಿಲ್ಲ, ಆ ನಿಯಮಾನುಸಾರದ ಚೌಕಟ್ಟಿನಲ್ಲಿ ಇರ್ಲಿಲ್ಲ ಅಂದ್ರೆ ಅದಕ್ಕೆ ಹಿಂಬರವನ್ನು ಕೂಡ ನೀಡಲಾಗುತ್ತೆ. ಒಟ್ಟಾರೆ ಈ ಜನಸ್ಪಂದನವನ್ನ ಈ ಒಂದು ಇಳಕಲ್ ತಾಲೂಕಿನ ಜನ ಸದುಪಯೋಗ ಪಡಿಸ್ಕೋಬೇಕು. ಮತ್ತೆ ಅಧಿಕಾರಿಗಳು ನಾವೆಲ್ಲರೂ ಇಷ್ಟು ಜನ ಇಷ್ಟೊತ್ತು ಬಂದು ನಿಮ್ ಜೊತೆ ಇದ್ದಿದ್ದಕ್ಕೆ ಅದಕ್ಕೊಂದು ಸಾರ್ಥಕತೆ ಬರಬೇಕು ಅಂದ್ರೆ ಇಲ್ಲಿನ ಅರ್ಜಿಗಳು ಸಕಾರಾತ್ಮಕವಾಗಿ ಇತ್ಯರ್ಥ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾನು ಇದೇ ಸಂದರ್ಭ ಉಪಯೋಗಿಸ್ಕೊಂಡು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹೇಳ್ತೀನಿ, ಇವುಗಳನ್ನೆಲ್ಲ ವೈಯಕ್ತಿಕವಾಗಿ ತಾವೇ ಗಮನ ಇಟ್ಟು ನೋಡಿ ಸಕಾರಾತ್ಮಕವಾಗಿ ಇತ್ಯರ್ಥಗೊಳಿಸಬೇಕು ಅಂತ ಸೂಚನೆ ನೀಡುತ್ತಾ ನಿಮ್ಮ
ನಿನ್ನೆ ಸರ್ಕಾರ ಒಂದು ನಾವು ಆಲಕರು ಅತ್ಯಂತ ಒಂದು ಆ, ಆ, ಒಂದು ನಮ್ಮ ಸಮಸ್ಯೆ ಅಲ ನಮ್ಮ ಬೇಡಿಕೆಗಳನ್ನ ಚಂದ ಹಾಕುವ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ ಅಂತ ಸಾಹೇಬ್ರೆ.
ರೈತ ವಿಷಯ ಕುರಿತು ಮನವಿ ಕೊಡೋ.
ಎಲ್ಲರೂ ವೇದಿಕೆಯ ಮುಂಭಾಗದಲ್ಲಿ ಬರ್ಬೇಕು.
ಬೇರೆ ಊರನ್ನವ್ರು ಬಂದು ಆಮೇಲೆ ನಗರಸಭೆ ಇದು ಸಿ ಸಿ ಕ್ಯಾಮ್ರಾ ಕೆಟ್ಟೈತೆ, ನಾಲ್ಕೈದು ವರ್ಷ ಆಯ್ತು. ಇಲ್ಲಿವರೆಗೆ ಮಾಡಿ ಮಾಡೋದು ಎಷ್ಟು ಮಂದಿ ಕೊಟ್ಟರು ಮಾಡ್ತಾ ಇಲ್ಲ ಒಂದು. ಆಮೇಲೆ ಆಯ್ತು, ಈ ಬೀದಿ ದೀಪಗಳು ಫಸ್ಟ್ ಗೆದ್ದ ತಕ್ಷಣ ಬಂದು ಇದು ಆ, ಭೇಟಿ ಕೊಟ್ಟ ಅಲ್ಲಿ ಕೊಟ್ಟು ಇಲ್ಲಿ ತನಕ ಆ ಸರ್ವಿಸ್ ರೋಡ್ ಇವತ್ತು ಲೈಟ್ಗಳು ಹತ್ತಾ ಇಲ್ಲ. ಅಲ್ಲಿ ವಾಕಿಂಗ್ ಮಾಡುವಂಥವ್ರ ಮಕ್ಕಳಿಗೆ ಆ, ಅಸಭ್ಯವಾಗಿ ವರ್ತನೆ ಮಾಡುವಂಥದ್ದು, ಆಮೇಲೆ ಸೈ ಚೈನ್ ಸ್ನ್ಯಾಚಿಂಗ್ ಮಾಡುವಂಥದ್ದು, ಇಂಥ ಅನೇಕ ಘಟನೆಗಳಾದರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಏನೂ ಕ್ರಮ ಕೈಗೊಳ್ತಾ ಇಲ್ಲ. ಆಮೇಲೆ ಪೊಲೀಸ್ ಸಿಬ್ಬಂದಿ ಹೆಂಗದ ಅಂತಂದ್ರೆ, ಪೊಲೀಸ್ ಸಿಬ್ಬಂದಿ ನಿಧಿನೂ ಇಲ್ಲ. ಪ್ರತಿ ಶಾಂತಿ ಸಭೆಗೂ ಇದನ್ನೇ ಇದೆ, ಆದ್ರೂ ಮಾಡ್ತಾ ಇಲ್ಲ. ಸರಿ, ಮಾಡಿಸ್ತೀರ? ಮಾಡಿಸ್ತೀವಿ.
ವಹಿಸಿದ ವಿಜಯ ನನ್ನ ಪ್ರಶ್ನೆ ಆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಶಿಕ್ಷಣ ಇಲಾಖೆಯವರಿಗೆ ಸಂಬಂಧಪಟ್ಟಿರೋದಾಗಿರುತ್ತದೆ. ಈಗ Basava public school Ilkal C B S E ಸ್ಕೂಲಿನ ಆ, ನಾನು ಸಾಕಷ್ಟು ಅರ್ಜಿಗಳನ್ನ ಜಿಲ್ಲಾಡಳಿತಕ್ಕೆ ಹಾಗೂ ಆ, ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಅದಕ್ಕೆ ಸುಮಾರು ಒಂದು ವರ್ಷಗಳಿಂದ ನಾನು ಹಲವಾರು ಬಾರಿ ಆಫೀಸಿಗೆ ಅಲ್ದಾಡಿದ್ರು ಕೂಡ ನನಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ಈ ಜನಸ್ಪಂದನಗಳ ಕಾರ್ಯಕ್ರಮದ ಮೂಲಕ ನನಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕೆಂದು ಮಾನ್ಯ ಶಾಸಕರಲ್ಲಿ ಹಾಗೂ ಜಿಲ್ಲಾಧಿಕಾರಿಗಳಲ್ಲಿ ನಾನು ವಿನಂತಿ ಮಾಡಿಕೊಡ್ತೀನಿ. ದಯವಿಟ್ಟು ನನ್ನ ಅರ್ಜಿಗಳನ್ನು ಹಾಗೂ ಮನವಿಯನ್ನು ತಾವುಗಳು ಸ್ವೀಕರಿಸಬೇಕಾಗಿ ಈ ವೇದಿಕೆ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಅಂಬೇಡ್ಕರ್ ದಲಿತ ಹಿತ ರಕ್ಷಣಾ ವೇದಿಕೆ ಅಧ್ಯಕ್ಷರು. ಈ ಒಂದು ಸಮಸ್ಯೆ ನಾನೇ ತಂದಿದ್ದೀನಿ. ಇಲ್ಲಿ ಪರ್ಟಿಕ್ಯುಲರ್ಲಿ ವಿಶೇಷವಾಗಿ ಮುನ್ಸಿಪಾಲಿಟಿ ಮತ್ತು ಆ, ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟದ್ದು. ಸುಮಾರು ಆರೇಳು ವರ್ಷದಿಂದ ಈ ಸಮಸ್ಯೆ ಬಗೆಹರಿದ ಉಳಿದಿದೆ. ಅದಕ್ಕೆ ನಾನೇ ಖುದ್ದು ನಾನಾಗೆ ಬರ್ಬೇಕಾಯ್ತು ಸಾಹೇಬರಿಗೆ ವಿಶೇಷವಾಗಿ ಮನವಿ ಮಾಡಿಕೊಂಡು. ಏನಂದ್ರ, ಇಲ್ಲಿ ನಗರಸಭೆ ಹತ್ರ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಅಂತ ಕಟ್ಟಿಸಿದ್ದಾರೆ. ಕಟ್ಟಿಸಿದ ಸುಮಾರು ಒಂದು ಹತ್ತು ವರ್ಷ ಮೇಲೆ ಆಗಿರ್ಬೇಕು. ಅದು ಕೆಲವರ ಒಬ್ರು ಇಬ್ರು ಸ್ವತ್ತಾಗಿದೆ. ಅದು ಸಾರ್ವಜನಿಕರಿಗೆ ಲಭ್ಯವಾಗಿರಬೇಕಾದಂತ ಒಂದು, ಅದು ಸಾರ್ವಜನಿಕರ ಹಿತಾಸಕ್ತಿಗಾಗಿ ಕಟ್ಟಿಸಿದಂತ ಭವನ ಅದು. ಅಲ್ಲಿ ಏನ್ ಮಾಡ್ತಾರಂದ್ರ, ನಗರಸಭೆಯವರು ಗಮನ ಹರಿಸ್ತಿಲ್ಲ, ಸಮಾಜ ಕಲ್ಯಾಣ ಇಲಾಖೆಯವರು, ಈವನ್ ನಾವು ಜಿಲ್ಲಾಧಿಕಾರಿಗಳ ಸಹಿತ ಮನವಿ ಪತ್ರ ಕೊಟ್ಟಿದ್ದೀವಿ, ಅದು ಯಾವುದಕ್ಕೂ ಸ್ಪಂದನೆ ಸಿಕ್ಕಿಲ್ಲ ಇಲ್ಲಿವರೆಗೂ. ಈಗ ನೇರವಾಗಿ ಹೇಳ್ಬೇಕಾಗತ್ತ. ಅದಕ್ಕ ಅದ್ರ ಬಗ್ಗೆ ಏನಾದ್ರು ಎಲ್ಲರೂ ಅವ್ರ ಸ್ವಂತ ಆಸ್ತಿ ಮಾಡ್ಕೊಂಡ್ ತಮ್ಮ ಕಾರ್ ಕಾರ್ ಪಾರ್ಕಿಂಗ್ ಮಾಡೋದು, ತಮಗ್ ಬೇಕಾದವರಿಗೆ ಎಕ್ಸಾರ್ಬಿಟೆಂಟ್ ರೇಟ್ ಅಂದ್ರ ಹೆಚ್ಚಿನ ಬೆಲೆಗೆ ಇವು ಕೆಲವೊಂದು ಮಾರಾಟ ಮಳಿಗೆಗೆ ಕೆಲವೊಂದು ಕಾರ್ಯಕ್ರಮಕ್ಕೆ ಹಣದ ವಸೂಲಿ ಮಾಡಿ ಅದನ್ನ ಬಾಡಿಗೆ ಕೊಡ್ತಾರೆ. ಆ ಬಾಡಿಗೆ ಹಣಕ್ಕೆ ಎಲ್ಲಿ ಲೆಕ್ಕ ಇಲ್ಲ, ಪತ್ರ ಇಲ್ಲ, ಮುನ್ಸಿಪಾಲ್ಟಿ ಅವ್ರಿಗೆ ಕೇಳಿಲ್ಲ, ಸಮಾಜ ಕಲ್ಯಾಣ ಇಲಾಖೆಯವ್ರಿಗೆ ಕೇಳಿಲ್ಲ. ಈ ಸ್ಥಿತಿ ಮುಂದುವರೆದಿದೆ. ಕೊಠಡಿ ಅಂದ್ರೆ ನಮ್ಮ ಅಂಬೇಡ್ಕರ್ ಕಾಲೋನಿಯಲ್ಲಿ ಆ ಕೊಠಡಿ ಈಗ ಪ್ರಾರಂಭ ಆದಾಗಿನಿಂದ ಯಾರೋ ಒಬ್ರು ವೈಯಕ್ತಿಕ ತಮ್ಮ ಸಾಮಾನುಗಳನ್ನ ಇಟ್ಟಾರ, ಕೀಲಾಕೊಂಡ್ಬಿಟ್ರ. ಅಲ್ಲಿ ಕಡೆಗೆ ಅಂಗನವಾಡಿ ಮಾಡಕ್ಕಾದ್ರೂ ಅಲೋ ಮಾಡ್ರಿ ಅಂತ ಅಧಿಕಾರಿ ಕೊಟ್ರೆ ಏನೂ ಇಲ್ಲ. ಅದ್ರಾಗ ಸ- ಅಂಗನವಾಡಿ ಮಕ್ಕಳು ಕೆಳಗೆ ಗಿಡದ ಬುಡಕ್ ಕೊಡ್ತಾರೆ. ಇದು ಸಮಸ್ಯೆ, ಇದು ಇರೋದಿಲ್ಲ. ನಮ್ಮ ಶಾಸಕರು ಬ- ಸಾಹೇಬರು ಬಂದಿದ್ದು ಸಹಿತ ಅವ್ರು ಹೇಳಿದ್ರು, ಅಧಿಕಾರಿಗಳ ಕರೆದು ಹೇಳಿದ್ರು ಸಹಿತ ಕೆಲಸ ಆಗಿಲ್ಲ. ಅಂದ್ರ ಅಧಿಕಾರಿ ಓಕೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಹಳ.